ಸದಾ ಶಿವನ ಜ್ಞಾನ ಮಾಡುವೆ, ಸದಾ ಶಿವನ ಜ್ಞಾನ ಮಾಡುವೆ, ಪಾಲಿಸೈ ದೇವನೇ ಲೀಲೆಯಿಂದಲಿ ನೀ. ಮಹಾತ್ಮ ಗಾಂಧೀಜಿ ಬೀರಿದ ಮಂತ್ರವು, ಮಹಾತ್ಮ ಗಾಂಧೀಜಿ ಬೀರಿದ ಮಂತ್ರವು ಸಹಕಾರದಿ ನೀ ಪೂರ್ಣಗೊಳಿಸೈ. ಸದಾ ಶಿವನ ಜ್ಞಾನ ಮಾಡುವೆ, ಸದಾ ಶಿವನ ಜ್ಞಾನ ಮಾಡುವೆ, ಪಾಲಿಸೈ ದೇವನೇ ಲೀಲೆಯಿಂದಲಿ ನೀ. ಮಹಾತ್ಮ ಗಾಂಧೀಜಿ ಬೀರಿದ ಮಂತ್ರವು, ಮಹಾತ್ಮ ಗಾಂಧೀಜಿ ಬೀರಿದ ಮಂತ್ರವು ಸಹಕಾರದಿ ನೀ ಪೂರ್ಣಗೊಳಿಸೈ. ಸದಾ ಶಿವನ ಜ್ಞಾನ ಮಾಡುವೆ. पढ़ो अव्वल कलमा सोब जने, पढ़ो अव्वल कलमा सोब जने, अव्वल बोलो बिस्मिल्लाह, ला इलाहा इल्लल्लाह। मोहम्मद पैगंबर से कलमा पढ़ लेना, मोहम्मद पैगंबर से कलमा पढ़ लेना, खुदा तरफ से अर्ज कर लेना, ಸದಾ ಶಿವನ ಜ್ಞಾನ ಮಾಡುವೆ. ಭಾರತ ಮಾತೆಯೇ ಲೀಲೆಯಿಂದಲಿ ನೀ. ಮೂರು ಲೋಕದಿ ಹರುಷದಿ ಬೀರಲು, ಮೂರು ಲೋಕದಿ ಹರುಷದಿ ಬೀರಲು, ಕರುಣ ಕಟಾಕ್ಷವು ಅನುದಿನ ನೀಡೈ. ಸದಾ ಶಿವನ ಜ್ಞಾನ ಮಾಡುವೆ, ಸದಾ ಶಿವನ ಜ್ಞಾನ ಮಾಡುವೆ, ಪಾಲಿಸೈ ದೇವನೇ ಲೀಲೆಯಿಂದಲಿ ನೀ.
ಮಹಾತ್ಮ ಗಾಂಧೀಜಿ ಬೀರಿದ ಮಂತ್ರವು ಸಹಕಾರದಿನಿ ಪೂರ್ಣಗೊಳಿಸೈ. ಸದಾ ಶಿವನ ಜ್ಞಾನ ಮಾಡುವೆ, ಸದಾ ಶಿವನ ಜ್ಞಾನ ಮಾಡುವೆ. ಮದೀನ ಶಾರದೋಳ್ ಮುಸ್ಲಿಮ ಶರಣ ಇದ್ದಾನೋ ಶಮರಂತ ಹೋಸನೈನ. ಮದೀನ ಶಾರದೋಳ್ ಮುಸ್ಲಿಮ ಶರಣ ಇದ್ದಾನೋ ಶಮರಂತ ಹೋಸನೈನ. ಒಂದಿನ ಶರಣ ಅಜ್ಜನ ಗೋರಿತನ ಹೋಗಿ ನುಡಿದಾರೋ ಮಾಡಿ ಶರಣ, ಮದೀನ ಬಿಟ್ಟ ಹೋಗುವರಿನ್ನ. ನಮಾಜ ಮಾಡಿಕೊಂಡ ಹೊಂಟಾರ ಕ್ಷಣ, ಮಾರ್ಬಲ್ ಕೂಡಿಕೊಂಡ ಅಸ್ಕರ ಕ್ಷಣ. ನಮಾಜ ಮಾಡಿಕೊಂಡ ಹೊಂಟಾರ ಕ್ಷಣ, ಮಾರ್ಬಲ್ ಕೂಡಿಕೊಂಡ ಅಸ್ಕರ ಕ್ಷಣ. ದಿನ ದಿನ ಅನ್ನುತ್ತ ಹೊಕ್ಕಾರೋ ರಣ, ಎನಬಿ ಮೋಸ್ತಪ ಸೊಲ್ಲೆ ಅಲ, ಸಹಾಯ ನೀಡಿರಿ ಎನ್ನ ಮೇಲ. ಸ್ಮರಿಸುತ್ತ ಸಾಂಬನ ರಣದ ಮೇಲ, ಸ್ಮರಿಸುತ್ತ ಸಾಂಬನ ರಣದ ಮೇಲ, ವೈರಿಯ ಕಂಡರೋ ವಿಜಿದ ದುರುಳ. ಸ್ಮರಿಸುತ್ತ ಸಾಂಬನ ರಣದ ಮೇಲ, ವೈರಿಯ ಕಂಡರೋ ವಿಜಿದ ದುರುಳ. ಕೋರ ಕಾಳಗ ಮಾಡಿ ನೀರನ್ನು ಬೇಡುತ್ತ ಪ್ರಾಣವು ಗೈದಾರೋ ಮುಸ್ಲಿಂ ಶರಣ. ಶೋಕವು ಹಬ್ಬಿತು ಮಕ್ಕ ಮದೀನಾ. ಸತ್ತುಳ್ಳ ಶರಣರ ಬೈಯಾನ, ಸತ್ತುಳ್ಳ ಶರಣರ ಬೈಯಾನ, ಶಿಸ್ತಿಲ ಮುಗಸುವೆ ನಾವು ಇನ್ನ. ಸತ್ತುಳ್ಳ ಶರಣರ ಬೈಯಾನ, ಶಿಸ್ತಿಲ ಮುಗಿಸುವೆ ನಾವು ಇನ್ನ. ದರಿಯೊಳು ಮೆರೆಯುವ ಪುರಗಾಮನಗಟ್ಟಿ ಬಾಲಿಗ ಶಾನ ಕರುಣದಲ್ಲಿ ಶಿರಬಾಗಿ ಆಡುವೆ ಅಲಾವಿನ.
ಧರಿಯೊಳು ಮೆರೆಯುವ ಪುರಗಾಮನಗಟ್ಟಿ ಬಾಲಿಗ ಶಾನ ಕರುಣದಲ್ಲಿ ಶಿರಬಾಗಿ ಆಡುವೆ ಅಲಾವಿನ, ಶಿರಬಾಗಿ ಆಡುವೆ ಅಲಾವಿನ. ಮದೀನ ಶಾರದೋಳ್ ಮುಸ್ಲಿಂ ಶರಣ ಇದ್ದಾನೋ ಶಮರಂತ ಹುಸನೈನ, ಇದ್ದಾನೋ ಶಮರಂತ ಹುಸನೈನ.